ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತ ಕನಸು ತಾಮೂಡಿ ಬರಲಿ.
ಸ್ವರಾಮೃತ ಮೆಲೋಡೀಸ್ ಮೈಸೂರು ಅರ್ಪಿಸುವ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಪದ್ಮವಿಭೂಷಣ ಕೆ ಜೆ ಯೇಸುದಾಸ್ ಅವರ ಹಾಡಿರುವ ಆಯ್ದ ಜನಪ್ರಿಯ ಕನ್ನಡ, ಹಿಂದಿ, ತೆಲುಗು ಹಾಗೂ ತಮಿಳು ಚಿತ್ರಗೀತೆಗಳ ಗಾಯನ ಸಂಜೆ ಜೋಜೋ ಲಾಲಿ ನಾ ಹಾಡುವೆ. ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ. ಸ್ಥಳ ನಾದಬ್ರಹ್ಮ ಸಭಾಂಗಣ, ನಂಜುಮಳಿಗೆ, ಲಕ್ಷ್ಮೀಪುರಂ, ಮೈಸೂರು. ಪ್ರವೇಶ ಉಚಿತ.
ತಾಮೂಡಿ ಬರಲಿ ನಗುವ ಅಳುವ ಕಣ್ಣಲ್ಲಿ ಎಂದು. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತ ಕನಸು ತಾಮೂಡಿ ಬರಲಿ ನಗುವ ಅಳುವ ಕಣ್ಣಲ್ಲಿ ಎಂದು. ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ.